ಹಿಂದೆ ಹೋಗಿ ನೀನು. ಅನಿಲ.
ಸರ್ ಸರ್ ದಾರಿ ಸರ್ ಸರ್ ಸರ್
ಅದೇ ಅದೇ ಇಲ್ಲೆಲ್ಲ ಅದಕ್ಕೆ ಸ್ಟಾಪ್ ಮಾಡಿ ಸರ್, ಅದು
ಸರ್ ಸರ್ ಅಡ್ಡ ಬರ್ಬೇಡಿ ಸರ್.
ಇಲ್ಲಿ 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 ಬಂದ್ ಮಾಡ್ಕೊತೀನಿ.
ಹೋಗ್ಬಿಡಪ್ಪ.
ಏಯ್, ಇಲ್ಲಿ ಇಲ್ಲಿ ಬ್ಯಾರಿಕೇಡಿಂಗ್ ಹಾಕಿ.
ಸರ್ ಇಲ್ಲಿ ಅಣ್ಣ ಅಣ್ಣ ಸಾಕು, ಬನ್ನಿ ಬನ್ನಿ, ನಿಮ್ಮ ಪಾಡ್ ನೀವು ಇಡಿ, ನಾನು ಅಡ್ಡ
ನಾವೆಲ್ಲ ಎಲ್ಲ ಅವಾಯ್ಡ್ ಮಾಡೋಕ್ಕಾಗಲ್ಲ ಇದು. Sir sir sir.
ಇಲ್ಲ.
ಅಶೋಕ್ ಹೋಗಿ ಒಳಗಡೆ. ಮತ್ತೆ ಕಮಿಷನರ್ ಅವರ ಆಫೀಸರ್ಸ್ ಒಂದಿಬ್ಬರು ಬಿಡಕ್ಕೆ ಕರೆಕ್ಟ್.
ಈ ಕಡೆ ಬನ್ನಿ.
ಆಫೀಸರ್ಸ್ ಒಬ್ರು.
ಸರ್, ಅವ್ರ ತಾಯಿ.
ಅಜ್ಜಿ ಆ ಕಡೆ ನಿಂತ್ಕೊಳ್ಳಿ. ಅಜ್ಜಿ ಆ ಕಡೆ.
ನೀವು ಸರ್, ನೀವು ಈ ಕಡೆ
ಕೈಗೆ.
ಒಂದು ನಿಮಿಷ ಇವರೇ ಮಾಡ್ಬಾರ್ದು.
ಸರ್.
ಇಲ್ಲೇ ಇದ್ದಾರೆ ಸರ್, ಇಲ್ಲೇ ಇದ್ದಾರೆ.
ಸರ್, ಈಗ ಮೊದಲು ಮ್ಯಾನ್ಯುಯಲ್ ಇದ್ದಿತ್ತು ಸರ್. ಈಗ ಏನಂತಂದ್ರೆ ನಾವು ಈ ಖಾತಾ ಅಂತಂದ್ರೆ ಏನ್ ಮಾಡಿದ್ವಿ ಸರ್, ಅವ್ರದ್ದು ಡ್ರಾಫ್ಟ್ ಖಾತಾ ಪಬ್ಲಿಷ್ ಮಾಡಿದ್ವಿ ಮ್ಯಾನ್ಯುಯಲ್ ಮೇಲೆ. ಈಗ ಇದು ಆಧಾರ್ ಲಿಂಕ್ ಸರ್. ಮತ್ತೆ ಅವರು ನಮ್ಮ ಯಾವುದೇ ನಮ್ಮ ಆಫೀಸ್ಗೆ ಬರೋ ಅವಶ್ಯಕತೆ ಇಲ್ಲ ಸರ್. ಆನ್ಲೈನ್ ಅಲ್ಲೇ ಡೌನ್ಲೋಡ್ ಮಾಡ್ಕೋಬಹುದು. ಇವನ್ ರಿಜಿಸ್ಟ್ರೇಷನ್ ಮಾಡ್ಬೇಕಂತಂದ್ರೆ ಈ ಖಾತಾ ಬೇಸಿಸ್ ಮೇಲೆ ಆಗುತ್ತೆ ಸರ್. ಈ ಖಾತಾ ಇಲ್ಲದೆ ರಿಜಿಸ್ಟ್ರೇಷನ್ ಆಗಲ್ಲ. ಮೊದಲೆಲ್ಲ ನಮ್ಮ ಆಫೀಸ್ಗೆ ಸುತ್ತಬೇಕಿತ್ತು. ಈಗ ಅವರು ನಮ್ಮ ಒಂಥರ ಪೇಪರ್ಲೆಸ್ ಆಫೀಸ್, ಫೇಸ್ಲೆಸ್. ನಮ್ಮ ಅವರ ನಡುವೆ ಯಾವುದೇ ಕಾಂಟ್ಯಾಕ್ಟ್ ಇಲ್ಲ. ಮತ್ತೆ ಮೊದಲು ಇಂಪರ್ಸನೇಷನ್ ಮಾಡಿ ಬೇರೆಯವ್ರದ್ದು ನಿಮ್ದನ್ನ ನಾನು ಹೋಗಿ ಮಾರಾಟ ಮಾಡ್ಬೋದಿತ್ತು ಸರ್. ಈಗ ಆಧಾರ್ ಲಿಂಕ್ ಇರೋದ್ರಿಂದ ಅವರಷ್ಟೇ ಮಾರಾಟ ಮಾಡೋಕ್ಕೆ ಯಾವುದೇ ಫೋರ್ಜರಿ, ಫ್ರಾಡ್ ಏನೂ ಆಗಲ್ಲ ಸರ್. ಬಹಳ full proof, secure, transparent system sir.
secure Ownership ಒಂದು ಗ್ಯಾರಂಟಿ. ನೈನ್ nine ಇದಾರೆ ಇದಾರೆ ಇವರು ಜಾಯಿಂಟ್ ಕಮಿಷನರ್.
Nine ಇಲ್ಲ, ಬರಲಿಲ್ಲ.
ಫೋಟೋ ಇಲ್ಲ ಅಂತ ಕೇಳ್ತಾ ಇದ್ದಾರೆ.
ಇದೆ ಸರ್, ಇದೆ ಸರ್.
ಫೈನಲ್ ಅಲ್ಲಿ ಬರುತ್ತೆ. ಈಗ ಇದು ಡ್ರಾಫ್ಟ್ ಅದೇ ಹೇಳ್ತಾರೆ, ಹೇಳಿ.
ಫೈನಲ್
ಸರ್, ಮೊದಲು ಸರ್ ನಾವು ಇದನ್ನ ನಮ್ಮ ರಿಜಿಸ್ಟರ್ನಲ್ಲಿ ಏನಿರುತ್ತೆ ಆ ಮಾಹಿತಿ ಇದರಲ್ಲಿ ಹೋಗ್ತದೆ ಸರ್.
ಈಗ ಕೊಡ್ತಾ ಇದೆಯಾ?
ಸರ್, ನಾವು ಡ್ರಾಫ್ಟ್ ಮಾತ್ರ ಕೊಡ್ತೇವೆ
No, this is draft, whether his name is been there.
Yeah, yes yes yes
ಇದೆ ಸರ್. photo ಇಲ್ಲ ಸರ್. ಆಮೇಲೆ ನಾವು ಫೋಟೋ ಎಲ್ಲ ಬರುತ್ತೆ ಸರ್.
sir, ಹಿಂದೆ ಏನಾಗ್ತಾ ಇತ್ತು, ರಿಜಿಸ್ಟರ್ ಅಲ್ಲಿ ಮೇಂಟೈನ್ ಮಾಡೋರು. ಆ ರಿಜಿಸ್ಟರ್ ಅಲ್ಲಿ ಇಷ್ಟ ಬಂದಂಗೆ ಬರಿತಾ ಇದ್ರು.
Tamper ಆಗೋದು.
ಅಲ್ಲಿ ಇವ್ರ ಹೆಸರು ಇರ್ತದೆ, ಅಡ್ರೆಸ್ ಬೇಕಾದ್ರೆ ಬರೀ ಕೊಡಿಗೆಹಳ್ಳಿ ಅಂತ ಹಾಕ್ಬಿಟ್ರು ಇಡೀ ಕೊಡಿಗೆಹಳ್ಳಿಯಲ್ಲಿ ಇಪ್ಪತ್ ಸಾವಿರ ಆಸ್ತಿ ಇದೆ, ಎಲ್ಲಿ ಅಂತಾನು ಹುಡ್ಕಕ್ಕಾಗಲ್ಲ. ಈಗ ನಮ್ದೊಂದು ಕಟ್ಟಿಗೆನಹಳ್ಳಿ ಅಂತ ಒಂದು ಏರಿಯಾ ಇದೆ, ಇಪ್ಪತ್ ಸಾವಿರ ಆಸ್ತಿಗೆ ಬರೀ ಕಟ್ಟಿಗೆನಹಳ್ಳಿ ಅಂತಿದೆ, ಅದ ಇಲ್ಲ ಪತ ಇಲ್ಲ. ಸೊ ಹಿಂದೆ ಆ ತರ ಇರ್ತಾ ಇತ್ತು. ಈಗ ಅಲ್ಲಿ ಏನು ಡಾಕ್ ಅಲ್ಲಿ ಏನು ಡೀಟೇಲ್ಸ್ ಇದೆ ಅಷ್ಟನ್ ಮಾತ್ರ ಹಾಕ್ಬಿಟ್ಟು ಡ್ರಾಫ್ಟ್ ಅಲ್ಲಿ ಕೊಡ್ತಾರೆ. ಫೈನಲ್ ಈ ಖಾತಾ ಹಾಕ್ಬೇಕಾದ್ರೆ ಬ್ಯಾಲೆನ್ಸ್ ಎಲ್ಲ ಇವ್ರು ಅಪ್ಲೋಡ್ ಮಾಡ್ಬೇಕೀಗ, ಅವರೇ ಮಾಡ್ಬೇಕು.
ಫೋಟೋ ಫೋಟೋ ತಗೋತೀವಿ ಸರ್, ಕೋಆರ್ಡಿನೇಟ್ಸ್ ತಗೋತೀವಿ, ಎಲೆಕ್ಟ್ರಿಸಿಟಿ ರೆಸಿಪ್ಟ್ ಬಿಲ್ ತಗೋತೀವಿ ಸರ್.
ಫೋಟೋ,
ಮತ್ತೆ ಅವ್ರ ಫೋಟೋ ಎಲ್ಲ ಬರುತ್ತೆ ಸರ್.
ಆಧಾರ್, ಆಧಾರು, ಮನೆದು ಫೋಟೋ, ಅವರ ಫೋಟೋ, ಈ ಆಸ್ತಿಗೆ ಜಿ ಪಿ ಎಸ್, ಇಷ್ಟನ್ನೆಲ್ಲ ಅವ್ರು ಅಪ್ಲೋಡ್, ಬೆಸ್ಕಾಮ್ದು ಎಲ್ಲ ಅಪ್ಲೋಡ್ ಮಾಡಿದ್ರೆ ಪಕ್ಕಾ ಇಶ್ಯೂ ಆಗುತ್ತೆ ಅವಾಗ.
ಸೇಲ್ ಡೀಡು
ಒಂಥರ title deed ಆಗುತ್ತೆ sir.
So this is draft khata. ಅವ್ರು ಉಳಿದಿದ್ದು ಅಪ್ಲೋಡ್ ಮಾಡಿದ್ರೆ ಫೈನಲ್ ಖಾತಾ ಟ್ವೆಂಟಿ ಮ್ಯಾಕ್ಸಿಮಮ್. ಈಗ ಕೆಲವೆಲ್ಲ ಅಲ್ಲಿ ಟೆನ್ ಮಿನಿಟ್ಸ್ ಅಲ್ಲಿ ಮಾಡ್ಕೊಡ್ತಾ ಇದ್ದೀವಿ.
This is just a form.
ಇಲ್ಲ, ಡ್ರಾಫ್ಟ್ ಖಾತಾ sir, draft ಖಾತಾ ಕರಡು
This is khata sir. ಮೊದಲು ಪೇಪರ್ ಅಲ್ಲಿ ಏನಿತ್ತು, ಪೇಪರ್ ಅನ್ನ ಡಿಜಿಟೈಸ್ ಮಾಡಿ ಈಗ ಡ್ರಾಫ್ಟ್ ಅನ್ನ ಇಶ್ಯೂ ಮಾಡ್ತಾ ಇದ್ದೇವೆ.
ಅದು ನಮ್ಮ ರಿಜಿಸ್ಟರ್ ಇರೋದನ್ನ ಸ್ಕ್ಯಾನ್ ಮಾಡಿ ಆ ಮಾಹಿತಿನ ತಗೊಂಡು.
ಇದು ಈ ಸೈಟ್ ನಂಬರ್ ಆಯ್ತು
ಎಸ್ ಸರ್, ಸ್ವತ್ತಿನ ಸಂಖ್ಯೆ ಹೌದು ಸರ್.
ಐನೂರ ಎಪ್ಪತ್ತೇಳು ಆರುನೂರ ಮೂವತ್ತು.
ಖಾತಾ ಎಸ್ ಸರ್, ಬಾರ್ ಹೌದು ಸರ್.
ಇವ್ರ ಹೆಸರೇನಿಲ್ವಲ್ಲ ಇಲ್ಲಿ?
ಇದೆ ಸರ್, ತೆಗಿ ಸರ್.
ನೋಡಿ ಸರ್, ಇಲ್ಲಿ ಮಮತಾ ಭಟ್ರು, ನಾಗರಾಜು. ಇದು E P I D number sir, ಸ್ವತ್ತಿನ ಹೊಸ ಇ ಪಿ I D.
Sir, ಇಷ್ಟು ದಿನ ಆಕ್ಚುಲಿ ಪ್ರಾಪರ್ಟಿಗೆ ಯುನೀಕ್ ಐಡಿನೂ ಇರಲಿಲ್ಲ.
ಇರಲಿಲ್ಲ. ಪಿ I D ಅಂದ್ರೆ property identification number sir. E P I D ಅಂದ್ರೆ electronic property identification number, unique sir. ಈಗ ಇದನ್ನೇ ಒಂದೇ ಇರುತ್ತೆ. ಸಾಹೇಬ್ರು ಹೇಳ್ದಂಗೆ ಈಗ ಅವರು ಅವ್ರ ಆಧಾರ್ ನಂಬರ್ ಎಂಟರ್ ಮಾಡಿ, sale deed, E C, photo, ಇವ್ರ ಫೋಟೋ ಪ್ಲಸ್ ಕೋಆರ್ಡಿನೇಟ್ಸ್ ಹಾಕಿದ್ರೆ ಅದೆಲ್ಲ ಸೇರಿ ಅವ್ರಿಗೆ ಫೈನಲ್ ಖಾತಾ ಕೊಡ್ತೀವಿ.
ಫೈನಲ್ ಖಾತಾ ಇಶ್ಯೂ ಆಗುತ್ತೆ.
ಅವ್ರು ಬಂದ್ರೆ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷದಲ್ಲಿ ಆಗ್ಬಿಡುತ್ತೆ ಸರ್.
ಅವರೇ ಬರ್ಬೇಕು.
ಅಲ್ಲ, ಆನ್ಲೈನ್ ಅಲ್ಲಿ ಅಪ್ಲೈ ಮಾಡ್ತಾರೆ ಸರ್, ನಮ್ಮಲ್ಲಿ ಬರೋ ಅವಶ್ಯಕತೆ ಇಲ್ಲ.
ಒಂದು ನಮ್ಮ ಏನು ರಿಜಿಸ್ಟರ್ ಇತ್ತು, ಆ ಎಂಟ್ರೀಸ್ನ ನಾವು ಡಿಜಿಟೈಸ್ ಮಾಡ್ಕೊಟ್ಟಿದ್ದೀವಿ. ಅವ್ರು ಒಂದ್ಸಲ ನೋಡೋದಕ್ಕೆ if they have any corrections in that manual register ಏನಿತ್ತು, ಏನು ಎಂಟ್ರೀಸ್ ಇತ್ತು, ಅದನ್ನ ನಾನು ಡಿಜಿಟೈಸ್ ಫಾರ್ಮ್ ಕೊಟ್ಟಿದ್ದೀನಿ ಸರ್. ಅದನ್ನ ಅವ್ರಿಗೆ ಕೊಟ್ಟಿದ್ದೀನಿ.
ಹಾಂ,
ಈಗ ಇವರು ಅದನ್ನ ನೋಡ್ಕೊಂಡು ಏನಾರ ತಪ್ಪಿದ್ರೆ ಅದನ್ನ ನಮ್ಗೆ ತಿಳಿಸ್ಬೇಕು, ಸರಿಪಡಿಸೋದು ಒಂದು.
ಯಾರು? ಹಲೋ, ಹಾಂ,
ಅದ್ರ ಜೊತೆಗೆ additional document to secure our e khata.
Hello,
sir, ಈಗ ಫೈನಲ್ ಖಾತಾ ಕೊಡಕ್ ಮೊದಲು ಈ
ಏನು ಮಾತಾಡೋದು?
ಒಂದ್ಸಲ ಅವ್ರು ನೋಡ್ಬೇಕು ಸರ್.
ವ್ಯಕ್ತಿ, ಈ ಆಸ್ತಿ ಎಲ್ಲವೂ ನಮ್ಗೆ ನೂರಕ್ಕೆ ನೂರು ಗ್ಯಾರಂಟಿ ಆಗ್ಬೇಕು.
ಹಲೋ,
ಸೊ ಅದನ್ನ ಅವ್ರು ನೋಡ್ಕೊಳ್ಳಿ ಅಂತ ಕೊಟ್ಟಿದ್ದೀವಿ.
ಆಮೇಲೆ ಯಾಕಂದ್ರೆ ಒಂದ್ಸತಿ ನಾವು ಫೈನಲ್ ಖಾತಾ ಅವ್ರು ಕೊಟ್ಟ ಮೇಲೆ it is as if we are guaranteeing the ownership. So ಅದಕ್ಕೆ ಮೊದಲು
Title deed ಕೊಟ್ಟಂಗೆ sir.
ಲಾಸ್ಟ್ ಟೈಮ್ ಒಂದ್ಸಲ we are discussed about land titling which is there in Delhi. Same thing we are partially we are coming up with that.
Almost almost title title
So ಅದನ್ನ ಮಾಡಿದ್ರೆ almost
ಹಾಂ,
owner ಇದೆ ಸರ್, ಟೈಟಲ್ ಡೀಡ್ ಕೊಟ್ಟು.
ಗೊತ್ತಾಯ್ತು ಹೇಳಿ ಅಕ್ಕ. ಹಾಂ, ಚೆನ್ನಾಗಿದೆ. ನೀವು?
ಒರಿಜಿನಲ್ ಓನರ್ಸ್ ಅವರು ಫೋಟೋನು ಕೊಡ್ತಾರೆ, ಮನೆ ನಡೆಯೋದ್ರ ಬಗ್ಗೆ ಯಾರು
ಎಸ್,
ಹೌದಾ? ಹಾಂ
ಅವರೇ ಅವರೇ ಕೊಟ್ಟು ಅಪ್ಲೋಡ್, ಅವರೇ ಅಪ್ಲೋಡ್ ಮಾಡೋದು ಸರ್.
ಹಾಂ ಹಾಂ,
Sir, citizen login ಕೊಟ್ಟಿದ್ದೀನಿ,
ಆಗಿದೆ.
ಆಮೇಲೆ ಮಾಡಲಾ?
ಸಿಟಿಸನ್ ಲಾಗಿನ್ ಕೊಟ್ಟಿದ್ದೀನಿ.
ಇಲ್ಲ ಇಲ್ಲ ಇಲ್ಲ.
ಆಮೇಲೆ ಮಾಡ್ತೀನಿ.
ನೋಡಿ ಸರ್, ಅವ್ರದ್ದು ಅವ್ರದ್ದು ವಿತ್ ಫೋಟೋ ಬರುತ್ತೆ.
ಮಧ್ಯಾಹ್ನ ಮೇಲೆ ಮಾಡ್ತೀನಿ, ಎರಡು ಗಂಟೆ ಮೇಲೆ.
ಬನ್ನಿ ಹಿಂದೆ, ಫಸ್ಟ್ ಫಸ್ಟ್ ಇಲ್ಲಿ ಇರುತ್ತೆ
ಮನೆ ಮನೆ ಬಿಲ್ಡಿಂಗ್.
ಓಕೆ ಓಕೆ.
ಮನೆ ಬಿಲ್ಡಿಂಗ್.
ಸರ್, ಇದನ್ನ ಇದನ್ನ ಪೂರ್ತಿ ಸರ್ ಅವರೇ ಅಪ್ಲೋಡ್ ಮಾಡ್ಬೋದು ಸರ್.
ಪಕ್ಕದ ಮನೆ ಹೋಗ್ತೀವಿ.
ಇದು ನಮ್ಮ ಅಂದಾಜು ಬರಂಗಿಲ್ಲ sir. Only mismatch in name ಅಂತ ನಮ್ಮ ಸೇಲ್ ಡೀಡ್ನಲ್ಲಿ ಆಧಾರು ಅಂಡ್ ಪ್ರಾಪರ್ಟಿ ಟ್ಯಾಕ್ಸ್ ರಿಸೀಟ್ನಲ್ಲಿ ಏನಾದರೂ ನೇಮ್ ವ್ಯತ್ಯಾಸ ಇತ್ತಂದ್ರೆ ಆವಾಗ ಮಾತ್ರ ರಿವ್ಯೂ ಮಾಡಬೇಕು ಸರ್.
ಕರೆಕ್ಷನ್ ಇದ್ರೆ
ಇಲ್ಲಾಂದ್ರೆ ಇದು automatically ಬರುತ್ತೆ.
Automatic automatic
ninety five percent automatic approve ಆಗುತ್ತೆ. ಫೈವ್ ಪರ್ಸೆಂಟ್ ಯಾರ್ದು ಕರೆಕ್ಷನ್ ಇದೆ, ಅಳತೆ ತಪ್ಪು ಮೆನ್ಷನ್ ಮಾಡಿದ್ದಾರೆ ಅಥವಾ ಹೆಸರಲ್ಲಿ ಇನಿಷಿಯಲ್ ತಪ್ಪಾಗಿದೆ ಅಂತದಿದ್ರೆ ಮಾತ್ರ ಬರಬೇಕು. ಅವೆಲ್ಲ ಒಂದು ಫೈವ್ ಪರ್ಸೆಂಟ್ ಆಗ್ಬೋದು.
building with coordinate photo ಇದೆ ನೋಡಿ ಸರ್, ಕಲರ್ ಫೋಟೋ ಬರುತ್ತೆ ಕೋಆರ್ಡಿನೇಟ್.
ಇಲ್ಲಿ ಕೋಆರ್ಡಿನೇಟ್ಸ್ ಇದೆ. ನಾಳೆ ಯಾರು ಅಕ್ಕಪಕ್ಕ ಡಿಸ್ಪ್ಯೂಟ್ ಆದಾಗ this coordinate will act as a survey document ನಮಗೆ. ಇಷ್ಟಡಿ ಅಷ್ಟಡಿ ಏನಿದೆ ಅದಕ್ಕೆ ಅದಕ್ಕೆ we have taken this also for ನಮಗೆ ಲ್ಯಾಟಿಟ್ಯೂಡ್ ಲಾಂಗಿಟ್ಯೂಡ್ ಇದ್ರೆ ಮೆಜರ್ಮೆಂಟ್ಗೆ ಏರಿಯಾ ಪ್ಲಸ್ ಮತ್ತೊಂದು ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ.
ಹಲೋ, ಕಾರ್ಲಿದ್ರು
ಕರಿಗೌಡ ಕರಿಗೌಡ ಅಂತ ಈ ಖಾತೆ ಡ್ರಾಫ್ಟ್ ಅಲ್ಲಿ ಇತ್ತು.
ವರ್ಕೆಲ್ಲ
ನಾನು ಅಪ್ಲೈ ಮಾಡ್ತೀನಿ, ಈ ಆಧಾರಲ್ಲಿ ಎಲ್ಲ ಕರಿಗೌಡ ಅಂತಾನೆ ಇದೆ. ಅದೇನಾಗಿದ್ರೆ ನಮ್ ಎ ಆರ್ ಈಗ ಆಟೋಮೆಟಿಕ್ ಅಪ್ರೂವ್ ಆಗ್ಬಿಡುತ್ತೆ ಸರ್ ಈ ಖಾತಾ.
ಇದೆಲ್ಲ ಫೋಟೋ ನಾವು
ಅದೇ
ಶೇಪ್ ಶೇಪ್
ದೊಡ್ಡದಾಗಿ ಮಾಡ್ಬೋದು.
ಪಕ್ಕದ ಮನೆ.
ಅಲ್ಲಲ್ಲ, ಪ್ರಸಾದ್ ಅವ್ರು ಏನ್ ಹೇಳ್ತಾರೆ, ಫೋಟೋ ಒಂಚೂರು ಸೈಜ್ ಜಾಸ್ತಿ ಮಾಡೋಣ, ದೊಡ್ಡದಾಗಿ ಮಾಡೋಣ,
ಫೋಟೋ ಫಾರ್ಮ್ಯಾಟ್ ಆದಾಗ ಫಾರ್ಮ್ಯಾಟ್ ಆದಾಗ
ಡೇಟು ಡೇಟ್ ಹೇಳು.
ಮಾಡ್ಬೋದು.
ಮಾಡ್ಬೋದು.
ಅದೇ ಅದಕ್ಕೆ
ಇದು ಕವರ್ ಲೆಟರ್
ನಾನು ಅವ್ರು ಕೇಳಿಲ್ಲ, ಮೂರು ಮೂರು ಎರಡು ಮೂರು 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 ಡೇಟ್ ಕೇಳಿದ್ರೆ ಅದಕ್ಕೆ ಹತ್ತೊಂಬತ್ತು ಅಂದೆ ನಾನು.
ಲೋಕಲ್ ಎಮ್ ಎಲ್ ಎಗಳು.
ಕಷ್ಟ ಇಪ್ಪತ್ತೆಂಟು ಜನ.
ಹಾಂ ಹಾಂ ಹಾಂ
This is okay.
ನೋಡಿ ನೋಡಿ ನೋಡಿ. ಓಕೆ.
ಮನೆ ಮನೆ ತಲುಪಿಸ್ಬೇಕು ಸರ್ ಇದನ್ನು.
ಹಾಂ
ಇದನ್ನು ಮನೆ ಮನೆ ತಲುಪಿಸ್ಬೇಕು ನಾವು.
ಮನೆಗೆ ಮಾಡ್ಬೇಕದನ್ನ ಮನೆ ಮನೆಗೆ ನಮ್ಮ ಲೋಕಲ್
ಸ್ವಲ್ಪ ಸರ್, ಏನಾಗಿದೆ, ಮನೆಗೆ ತಲುಪಿಸೋದು ಅಷ್ಟು ಈಸಿ ಇಲ್ಲ. ಈಗ ನಾವು ಇವರು ಕೂತ್ಕೊಂಡು ಬಿ ಬಿ ಎಂ ಪಿನೂ ಹೆಲ್ಪ್ ಮಾಡಿದ್ರು, ನಮ್ಮ ವಾಲಂಟಿಯರ್ಸ್ ತುಂಬಾ ಹಾರ್ಡ್ ವರ್ಕ್ ಮಾಡಿ ಮನೆಗೆ ತಲುಪ. ಈಗ ಇಂಥ ಲೇಔಟ್ಗಳಲ್ಲಿ ಅಡ್ರೆಸ್ ಕರೆಕ್ಟ್ ಆಗಿ ಸಿಗುತ್ತೆ, ಬಟ್ ಸೆವೆಂಟಿ ಪರ್ಸೆಂಟ್ ಏರಿಯಾದಲ್ಲಿ ಅಡ್ರೆಸ್ ಏನಾಗಿದೆ
ಸಾಹೇಬ್ರು ಕಟ್ಕೆನಹಳ್ಳಿ ಅಂತ ಹೇಳಿದ್ರಲ್ಲ ಅವರೇ first
What is the issue when rented property?
sir? ಹಿಂದೆ ಪೇಪರ್ ಖಾತಾ ಮೇಂಟೈನ್ ಮಾಡೋವಾಗ ಯಾವ ಡೀಟೇಲ್ಸ್ ಸರಿಯಾಗಿ ತಗೊಂಡಿಲ್ಲ, ಅರ್ಧಂಬರ್ಧನೂ ಇಲ್ಲ ಅದರಲ್ಲಿ. ಈಗ ಕಟ್ಟಿಗೆನಹಳ್ಳಿಯಲ್ಲಿ ಇಪ್ಪತ್ತು ಸಾವಿರ ಆಸ್ತಿ ಇದೆ, ಬರೀ ಕಟ್ಟಿಗೆನಹಳ್ಳಿ ಅಂತ ಬರ್ದವ್ರೆ, ಎಲ್ಲಿ ಹುಡ್ಕೊಂಡು ಹೋಗಿ ಅವ್ರ ಮನೆ ಕೊಡೋಣ?
ಸರ್. ನಾನು ಫಾರ್ ಎಕ್ಸಾಂಪಲ್ ಹೀಗೆ ಕರಿಗೌಡ
ಬೀದಿಯಿಂದ ಮನೆ ನಂಬರ್ ಇಲ್ಲ.
ಏನಿಲ್ಲ.
ಕೊಡಿಗೆ ಬ್ಯಾಟರಾಯನಪುರ ಅಂತ ಬರ್ದ್ಬಿಟ್ಟಿದ್ದಾರೆ ಸರ್. ಈ ಎಲ್ಲಿ ಹುಡುಕೋದು ಅವ್ರನ್ನ?
ಮನೆ ನಂಬರ್ ಇಲ್ಲ.
ಹುಡ್ಕ ಫೋನ್ ನಂಬರು ಇಲ್ಲ. ಒಂದು ಟ್ಯಾಕ್ಸ್ ಕಟ್ಟೋದು ಈಗ ಫೋನ್ ನಂಬರ್ ಕೆಲವರು ಸಿಗುತ್ತೆ, ಆ ಥರ ಕಷ್ಟ ಸರ್. ಈಗ ಅವ್ರು ಅಪ್ಲೈ ಮಾಡಿಬಿಟ್ರೆ ನಮ್ಗೆ ಈಸಿಯಾಗಿ ಆಗುತ್ತೆ.
ಆದ್ರೂ ಮಾಡ್ಕೊಡ್ಬೇಕು ಅಲ್ಲ, ಆದ್ರೂ ಮನೆ ಮನೆಗೆ ಯಾವ್ದ್ಯಾವ್ದು ಹುಡುಕ್ಲಿಕ್ಕೆ ಸಾಧ್ಯ ಅವೆಲ್ಲ ಮನೆಗೆ ಕೊಡ್ ಕೊಡ್ಬೇಕು.
ಅದಾಯ್ತು. ಈಗ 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 ಅದು ಇದು ಬೇರೆ ಬಾಡಿಗೆ ಕೊಟ್ಟಿರೋದನ್ನ
ನೋ ಕಾಂಪ್ರಮೈಸ್.
ಯಾವ್ದು ಸರ್ ಲೈವ್?
ಇಲ್ಲ.
ಓನರೇ ಮಾಡಿಸ್ಬೇಕು.
ಓನರೇ ಮಾಡಿಸ್ಬೇಕು ಸರ್, ಓನರೇ ಮಾಡಿಸ್ಬೇಕು.
ಇಲ್ಲ, ಇದು ಓನರ್ಸ್ ಇದ್ರೆ.
ಓಕೆ, we should not ಆಮೇಲೆ ಮನೇಲಿ
ಇಲ್ಲ ಸರ್.
ಏ ಇಲ್ಲ, ಸಾಧ್ಯ ಇಲ್ಲ, ಆಗಲ್ಲ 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 ಆಗಲ್ಲ,
ಕೂತ್ಕೊಂಡು
ನೀವು
ಹಂಗ್ ಮಾಡೋಕ್ಕಾಗಲ್ಲ
ಸರ್, ಬೋಗಸ್ ಮಾಡಕ್ ಸಾಧ್ಯನೇ ಇಲ್ಲ
ನೀವು
Out of the document.
sir, ಸಾಧ್ಯನೇ ಇಲ್ಲ ಸರ್.
ಸರ್. ಇಲ್ಲಿವರೆಗೂ ಐದ್ ಲಕ್ಷ ಐವತ್ತು ಸಾವಿರ ಆಗಿದೆ ಬೆಂಗಳೂರಲ್ಲಿ.
ಇದು ಲೈವ್ ಹೋಗಿ ಕೇಳಿದ್ರ?
ನನಗ್ ತಿಳಿದಂಗೆ ಯಾವ್ದಾದ್ರು ಫ್ರಾಡ್ ಆಗಿರೋದು ಒಂದು ಬಂದಿಲ್ಲ, ಬಂದಿಲ್ಲ ಕಂಪ್ಲೇಂಟ್ ಬಂದಿಲ್ಲ
ಒಂದು ಒಂದು ನಿದರ್ಶನೆಯಲ್ಲಿ ಒಂದು ಕಂಪ್ಲೇಂಟ್ ಇಲ್ಲ, ಕಂಪ್ಲೇಂಟ್ ಬಂದಿಲ್ಲ.
Sir, let us say fraud ಆಯ್ತು ಅಂತಾನೆ let us assume for moment.
ಒಬ್ಬನ ಚೆನ್ನಾಗಿ.
ಈಗ ನಾವು it is there, fraud is already there in the register.
After that photo, after that photo will come, ಆ ಎಮ್ಮನ್ ಅವ್ರ ಫೋಟೋ ಬರ್ತದೆ, ಅವ್ರ I D card ಬರ್ತದೆ. Anything you can rectify immediately.
ಇಲ್ಲ, ಈಗ ಆಲ್ರೆಡಿ ಈಗ fraud has happened in the manual register ಅಂತ ಅನ್ಕೊಂಡ್ರೆ, then again we need to cancel it.
ಅದನ್ನ
Appeal ತಗೊಂಡು ಕ್ಯಾನ್ಸಲ್ ಮಾಡೋದು.
ಆಮೇಲೆ ನಂಬರ್ ಒನ್, ನಂಬರ್ ಟೂ, ಪಬ್ಲಿಕ್ ಡೊಮೇನಲ್ಲಿ ಇದನ್ನ ಇಡಬೇಕು.
ಇದೆ ಸರ್, ಪಬ್ಲಿಕ್ ಡೊಮೇನಲ್ಲಿ ಇದೆ ಸರ್ ಇದು.
Can be viewed.
sir, ಯಾರಾದರೂ ಅಬ್ಜೆಕ್ಷನ್ ಫೈಲ್ ಮಾಡಬೇಕಂದ್ರೆ ಅದಕ್ಕೂ ಅವಕಾಶ ಇದೆ ಸರ್, ಅಬ್ಜೆಕ್ಷನ್ ರೈಸಿಂಗ್.
ಸರ್. ಇವ್ರದ್ದು ಒಂದು ರೆವಿನ್ಯೂ ಕೋರ್ಟ್ ಸಿಸ್ಟಮ್ ಇದೆ ಇವ್ರದ್ರಲ್ಲಿ.
ಸರ್.
ಬಿ ಬಿ ಎಂ ಪಿ ಅಲ್ಲೂ ಕೂಡ ಇವರಿಗೆ ಕೆಲವು ಮ್ಯಾಜಿಸ್ಟೇರಿಯಲ್ ಅಂದ್ರೆ ಸೆಮೈ ಕ್ವಾಸೈ
ಇದೆ
Appeal appeal power
judicial powers ಇದೆ. A R O has to hear, ಅದ್ರ ಮೇಲೆ ಅಪೀಲು ಆರ್ ಓ ಹೋಗುತ್ತೆ, ಆಮೇಲೆ
D C.
ಜೆ ಸಿ
ಜೆ ಸಿ ಹೋಗುತ್ತೆ. ಸೊ ಇವ್ರದ್ದು ಒಂದು ಪ್ರೊಸೀಜರ್ ಇದೆ, ಅದನ್ನು ಕೂಡ ಈಗ ಆನ್ಲೈನ್ ಅಲ್ಲೇ ಇದೆ.
ಸರ್.
ಮೊದಲು ಇರಲಿಲ್ಲ, ಮೊದಲು ಇರಲಿಲ್ಲ.
ಮೊದಲು ಈಗ ಪಬ್ಲಿಕ್ ಡೊಮೇನ್ ಅಲ್ಲಿ ಇರಲಿಲ್ಲ ಸರ್. ಈಗ ಪಬ್ಲಿಕ್ ಡೊಮೇನ್ ಅಲ್ಲಿ ಈಗ ಫಾರ್ ಎಕ್ಸಾಂಪಲ್ ಕರಿಗೌಡ ಅಂತ ಹೊಡೆದ್ರೆ ಯಾರ್ಯಾರು ಕರಿಗೌಡನ ಅಂತ ಆಸ್ತಿ ಇದೆ ಅವೆಲ್ಲ ಗೊತ್ತಾಗುತ್ತೆ ಸರ್. ಮೊದಲೇನು ಗೊತ್ತಾಗ್ತಾ ಇರ್ಲಿಲ್ಲ. ಈಗ ಐದು ಲಕ್ಷ ಇಪ್ಪತ್ತೈದು ಲಕ್ಷ ಖಾತೆ ಪಬ್ಲಿಕ್ ಡೊಮೇನ್ ಅಲ್ಲಿ ಇದೆ ಸರ್.
ಆಕ್ಚುಲಿ ಇವರು ಕಂಪ್ಲೀಟ್ ಪ್ರಾಸೆಸ್ ಮೊನ್ನೆ ನಾವು ಅಪ್ರೂವ್ ಮಾಡಿ ಕೊಟ್ಟು ಅದು ಎಸ್ ಒ ಪಿ ಮಾಡಿ.
ಮನೆ ಫೋಟೋ ತೆಗೆಸ್ಕೊಂಡು. ನಿಮ್ಗೆ ಅಲ್ಲ ಇದು. ನಾವು ಕೊಡ್ತಾ ಇರೋದು ಮುಂದ. ಇಲ್ಲ, ಏನೋ ಒಂದು ನಿಮ್ಮ ಆಸ್ತಿಗಳಿಗೆಲ್ಲ ದಾಖಲೆ ಕ್ರಿಯೇಟ್ ಮಾಡ್ಕೊಡ್ತಾ ಇದೀವಿ ಅಷ್ಟೇ. ನಿಮ್ಮ ಆಸ್ತಿಗೆ ನಮ್ ಗ್ಯಾರಂಟಿ. Thank you.
Final ಮಾಡಿಸ್ಕೊಂಡ್ಬಿಡಿ.
ಕರ್ನಾಟಕ ಕರ್ನಾಟಕ ಫಸ್ಟ್ ಟೈಮ್ ಮನೆಗೆ ಬಂದು ದಾಖಲೆ ಕೊಡ್ತಾರೆ.
ನಮಸ್ಕಾರ.
ನಮಸ್ಕಾರ.
ಮಂಜಣ್ಣ ನಮಸ್ಕಾರ. ನಮ್ಮ ಮನೇನೆ ಇದೆ.
ರೇವಣ್ಣ ಸಾಹೇಬ್ರು, ರೇವಣ್ಣ ಸಾಹೇಬ್ರು.
ಸ್ವಲ್ಪ ಆಫೀಸರ್ಸ್ ಜಾವಡಿ, ಸ್ವಲ್ಪ ಸ್ವಲ್ಪ ಆಫೀಸರ್ಸ್ ಜಾವಡಿ.
ನಿಮ್ಮ ದಾಖಲೆಗಳೆಲ್ಲ ಹಾಕಿ. ಏ, ಇವ್ರಿಗೆ ಅಸಿಸ್ಟ್ ಮಾಡ್ತಾರ.
ಸರ್, ಸ್ವಲ್ಪ ದಾರಿ ಬಿಡಿ ಸರ್.
ಸರ್, ಇವರು ಟೀಮ್ ಇಂದ ನಮಗೆ ನೂರು ಜನ ವಾಲಂಟಿಯರ್ಸ್ ವರ್ಕ್ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಸರ್. ಬಿಬಿಎಂಪಿ ಎಂಟೈರ್ ಇದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಈ ಖಾತೆ ಕೊಟ್ಟಿದ್ದೀವಿ ಸರ್. ನಮ್ಮ ಯಲಹಂಕದಲ್ಲಿ ಮೂವತ್ತೊಂದು ಪರ್ಸೆಂಟ್ ಕೊಟ್ಟಿದ್ದೀವಿ ಸರ್ ನಾವೀಗ. Because of
Yelahanka constituency ತಗೊಂಡ್ರೆ ಇನ್ನೂ ಜಾಸ್ತಿ, ಒಂದು ತರ್ಟಿ ಫೈವ್ ಪರ್ಸೆಂಟ್ ಆಗುತ್ತೆ.
ಸುಗುಣ ತೋಳೆಮ್ಮ, ನಿಮ್ದೆಲ್ಲ ಖಾತೆ ಎಲ್ಲ ನಿಮ್ಗೆ ಇನ್ನ ಎಂಟ್ರಿ ಮಾಡ್ಬೇಕು. ಎಂಟ್ರಿ ಮಾಡ್ಕೊಂಡು ನಿಮ್ಮ ಆಸ್ತಿ, ನಿಮ್ಮ ಮನೆ ನಿಮ್ಮ ಮನೆ ಫೋಟೋ, ನಿಮ್ ಫೋಟೋ ಎಲ್ಲ ಬರ್ಬೇಕು ಇದಕ್ಕೆ. ಅವರೆಲ್ಲ ನಿಂತಿದ್ದಾರೆ.
ಅಲ್ಲಿ ನಾಳೆನೂ ಕ್ಯಾಂಪ್ ಕಂಟಿನ್ಯೂ ಮಾಡ್ತೀವಿ.
ನಾಳೆ ಬಂದ
ನಾಳೆ ಈ ಬ್ಯಾಲೆನ್ಸ್ ಡೀಟೇಲ್ ಅಪ್ಲೋಡ್ ಮಾಡ್ಬಿಟ್ರೆ ನಾಳೆನೆ ಬಂದ್ಬಿಡುತ್ತೆ.
ಸೊ ನಿಮ್ಮ ನಮ್ಮ ಕಾರ್ಯಕರ್ತರಿಗೆ
ಎಸ್ ಎಸ್
ಟೀಮ್ ಟೀಮ್ ನೂರು ಜನ ಇದ್ದಾರೆ sir.
ಎಲ್ಲ.
that is important.
Yes yes yes
I think this is a model for Bangalore.
Yes sir.
ನಮ್ಮ ಪಾರ್ಟಿ ಬಿ ಬಿ ಎಂ ಪಿ ಅಲ್ಲಿ ಒಂದ್ ನಾಲ್ಕೈದು ಜನ ಎಕ್ಸ್ಪರ್ಟ್ಸ್ ಇರ್ಬೋದು. ಅವ್ರಿಗಿಂತ ಅವ್ರು ಬಿಟ್ಟರೆ ನಮ್ಮವರೇ ಎಕ್ಸ್ಪರ್ಟ್ಸ್ ಇಡೀ ಬೆಂಗಳೂರಲ್ಲಿ.
ಬನ್ನಿ ಎಲ್ಲರೂ ಬನ್ನಿ ಬನ್ನಿ. ಯಾರ ಇಲ್ಲ, ನಿಮ್ಗೆ ಡ್ರಾಫ್ಟ್ ಕೊಡ್ತೇವೆ, ಈಗ ಅದನ್ನ ಅಪ್ಲೋಡ್ ಮಾಡ್ಬಿಡಿ.
ನಿಮ್ಗೆ ಡ್ರಾಫ್ಟ್ ಕೊಡ್ತೀವಿ, ನೀವು ಮನೆದೊಂದು ಫೋಟೋ, ನಿಮ್ದೊಂದು ಫೋಟೋ ಹಾಕ್ಬಿಟ್ಟು ಅಪ್ಲೋಡ್ ಮಾಡ್ತೀವಿ.
ಅಪ್ಲೋಡ್ ಮಾಡಿದ್ರೆ ಆಧಾರ ಎಲ್ಲ ಹಾಕ್ಬಿಟ್ಟು.
Sir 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 ಇಲ್ಲಿ ಸರ್ ಸರ್ ಇಲ್ಲಿ ನೋಡಿ ಸರ್ ಸರ್.
ಇಲ್ಲ, ಬನ್ನಿ.
ನಿಮ್ಮ ಆಸ್ತಿ ನೀವು ಗ್ಯಾರಂಟಿ ಮಾಡ್ಕೊಳ್ಳಿ. Thank you, ಬಹಳ ಸಂತೋಷ. ಪ್ಲೀಸ್ ಬನ್ನಿ ಅಮ್ಮ, ಬನ್ನಿ ಬನ್ನಿ.
ಇಲ್ಲ ಇಲ್ಲ, ಬೇಡ ಬೇಡ. ಜನ ಜಾಸ್ತಿ. ಸೊ ಇದು ಉಳಿದಿದ್ದು ಅಪ್ಲೋಡ್ ಆಗಲ್ಲ.
ಏನ್
ನಿಂತ್ಕೊಳ್ರಿ, ನಿಂತ್ಕೊಳ್ರಿ.
ಫೋರ್ ತೌಸಂಡ್ ಬಂದಿದ್ರು, ಎರಡೂವರೆ ಸಾವಿರ ಟೋಟಲ್ ಕೊಟ್ಟಿದ್ದೀವಿ, ಸಾವಿರ ವಾಪಸ್ ಕಳಿಸಿದ್ವಿ. ಬರ್ತಾನೆ ಇದ್ದಾರೆ. ನಾಳೆನೂ ಕಂಟಿನ್ಯೂ ಇಲ್ಲ, ಇವತ್ತಾಗಲ್ಲ, ನಾಳೆಗೂ ಇಲ್ಲ.
ಹೇಗಿದ್ದೀರಾ?
ಈಗ ಆಗೋಗಿರ್ಬೇಕು.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಮುಂದೆ ಹೋಗ್ಬಿಡಿ.
ಏನೋ ಹೇಗಿದ್ಯೋ?
ಅಪ್ಪ ಬನ್ನಿ ಬನ್ನಿ, ಅವ್ರ ಫ್ಯಾಮಿಲಿಯವ್ರು ಬನ್ನಿ.
ಹಾ, ಬನ್ನಿ ಬನ್ನಿ ಅಮ್ಮ, ಬನ್ನಿ.
ಅಣ್ಣ, ಹಂಗೆ ಹಿಂದೆ ಸ್ವಲ್ಪ ಹಿಂದೆ ಸರ್ಕೊಳ್ಳಿ. ವೈಟ್ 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 ಸ್ವಲ್ಪ.
ನಿಮ್ಮ ಹೆಸರಲ್ಲಿದೆಯಾ? ನಿನ್ನ ಹೆಸರಲ್ಲಿ ಈಗ ಬಂದು ಆಲ್ರೆಡಿ ಫೈನಲ್ ಎಲ್ಲ ಡೇಟಾ ಅಪ್ಲೋಡ್ ಮಾಡಾಗಿದೆ. ಆಗ್ಲೇ ಬಂದು ಕ್ಯಾಂಪ್ ಅಲ್ಲೇ ಮಾಡಿದ್ರು.
ಹಾಗೆ ಒಂಬತ್ತುವರೆಗೆ ಆಗ್ತಿತ್ತು.
ನೀನ್ ಬಾ.
ಜಾಗ ಬಿಡಿ, ಒಳಗಡೆ ಹೋಗಿ. ಮನೆಯವ್ರಿಗೆ ಜಾಗ ಬಿಡ್ರಿ. ಮಗಳು ಮಗಳ
ಸ್ವಲ್ಪ ಮುಂದೆ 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 ಮುಂದೆ.
ಮುಂದಕ್ಕೆ ಹಂಗೆ ಸ್ವಲ್ಪ.
ಆಗಿದೆ, ಆದ್ಮೇಲೆ ಮಾತಾಡ್ತೀನಿ.
ನೀನ್ ಇರೋಣ ಒಂದ್ ನಿಮಿಷ. ಇಲ್ಲ ಅಣ್ಣ, ಆವಾಗಿಂದ ಫ್ರೇಮ್ ಅಡ್ಡನೇ ಬರ್ತಾ ಇದೆ ನೀವು.
ಸರ್, ಒಂದ್ ಸ್ವಲ್ಪ ಬೇರೆ ಯಾರು ಹೋಗ್ಬೇಡಿ ಸರ್.
ಚಪ್ಪಲಿ ಹಾಕೊಂಡು ಬಂದ್ಬಿಟ್ಟು ಏನಾಗ್ತದೆ? ಏ ಚಿ ವೈಡಲ್ಲಿ ಬರ್ರಾ, ವೈಡಲ್ಲಿ ತಗೊಳ್ರಿ. ಸರ್ ಸರ್ ಇಲ್ಲೇ ಬರ್ರಿ.
ಹಾ, ಯಜಮಾನ್ರೇ ನಮಸ್ಕಾರ. ಹೌದಾ?
ನೀವು ಈ ಕಡೆ ಬಂದ್ರೆ
ಈಗ ರಾಜ್ಕುಮಾರ್
ಅಲ್ಲ, ಆ ಕಡೆ ಅಲ್ಲ.
Hello, how are you? After long time.
Sir, ಇನ್ನೇನು?
ಹಾ, ನಮ್ಮ ಚಿಕ್ಕಪ್ಪ.
ನಮಸ್ಕಾರ.
ಬನ್ನಿ.
ಅಣ್ಣ, ಅಣ್ಣ,
ನೀವು ನಲ್ಕೊಂಡು ಹೋದ್ರೆ ನಮ್ಗೆ ಸ್ವಲ್ಪ ಅವಕಾಶ ಕೊಡ್ರಿ.
ರಾಜು, ಮುಂದೆ ಹೋಗು. ಮಾ ಮುಂದೆ.
Sir sir sir
ಅಲ್ಲೇ ಡೈರೆಕ್ಟ್ ಅಪ್ಲೋಡ್ ಮಾಡಿ ಮಾಡಿಕೊಡ್ತಾರೆ ನಮ್ಮ ಹುಡುಗರು. ಇದೆಲ್ಲ ಅವ್ರು ಅಪ್ಲೋಡ್ ಮಾಡ್ತಾರೆ.
ಆಯ್ತಾ?
ಟ್ಯಾಕ್ಸ್ ಪೇಡು ಫೋಟೋ ಇದು
ಮಾಡಿದ್ರೆ
ಆಗಿದ್ರೆ ಒಂಚೂರು
ತಗೊಂಡಿದ್ದಾರೆ. ಇದನ್ನೀಗ ಅಪ್ಲೋಡ್ ಮಾಡಬೇಕು. Nothing is manual. ಇವ್ರ ಕ್ಯಾಮ್ರಾ ಇಂದ ಡೈರೆಕ್ಟ್ ಆಗಿ ಡಿಜಿಟಲ್ ಆಗಿ ಅಪ್ಲೋಡ್ ಮಾಡಬೇಕು.
ನಿಮ್ದಾದ್ರೆ ಒಂಚೂರು ಬನ್ನಿ, ನಾವು ತಗೋತೀವಿ.
ಮೀಡಿಯಾದವರು.
ಮ್ಯಾನ್ಯುವಲ್ ಮಾಡಕ್ ಹೋದ್ರೆ ಮತ್ತೆ ಹೆಚ್ಚು ಕಡಿಮೆ.
ಹಾ.
ಸೊ ನಿಮ್ದು ಡ್ರಾಫ್ಟ್ ಖಾತಾ. ಈಗ ಆ ಡೀಟೇಲ್ಸ್ ಇದಕ್ಕೆ ಅಪ್ಲೋಡ್ ಮಾಡಿದ್ರೆ ಫೈನಲ್ ಖಾತಾ ಇಶ್ಯೂ ಆಗ್ತದೆ.
ಚೇತನ್ ರಾಜ್ಕುಮಾರ್.
Sir sir sir
ಇವರು wife ಹೆಸರಲ್ಲೇ ಮನೆ ಇರೋದು.
ಚೇತನ
ಸ್ವಲ್ಪ ಸ್ವಲ್ಪ ಜಾಗ
ಚೇತನ ಅವ್ರ ಮಗಳು.
ಇದು ಸ್ಪೀಡ್
ಸರ್ ಸ್ವಲ್ಪ ಹಿಂದೆ ಹೋಗಿ ಮೇಡಮ್, ಪ್ಲೀಸ್.
ಇಲ್ಲ, ಇದ್ರಲ್ಲಿ ಡಾಕ್ಯುಮೆಂಟ್ ಪಾಪ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ.
ರೆಡಿ ಇಟ್ಕೊಂಡು ಅವೆಲ್ಲ ಅಪ್ಲೋಡ್ ಮಾಡ್ಬೇಕು.
ಇದೆಲ್ಲ ನಂಬರು ಗಿಂಬರು ಎಲ್ಲ ಡಿಜಿಟಲ್ ಇಲ್ಲ.
ಬಿಬಿಎಂಪಿ ಖಾತೆ ಆಗಿದೆಯಲ್ಲ, ಸೊ ಈಸಿ ಆಗುತ್ತೆ.
Thank you. ಇಲ್ಲಿ ಒಂದು ಡಾಕ್ಯುಮೆಂಟ್ ಪಬ್ಲಿಕ್ ಡಾಕ್ಯುಮೆಂಟ್ ಆಗಿದೆ, ಬಹಳ ಸಂತೋಷ.